ಪಾಪ ಅಪ್ಪಾಜಿ ಅಮ್ಮಗೊಂದು ನಮ್ಮಿಂದ ಬರೀ ತೊಂದರೆನೇ. ಮದುವೆ ಮಾಡೋ ತನಕ ಅದು ಅಂತ ಆತು, ಮದುವೆ ಮಾಡಾದ್ಮೇಲೂ ಒಂದು ನೆಮ್ಮದಿಯಿಂದ ಇರ್ತಾರೆ ಅಂದರೆ ಅದು ಆಗಲ್ಲ. ಯಾರೋ ತೊಂದರೆ ಅಂತ ಹೇಳ್ಯಾರೆ ಅಂತದಮ್ಮ. ನಮ್ಮ ನಮ್ಮ ಹಣೆಯಲ್ಲಿ ಬರ್ದಿದ್ದಕ್ಕೆ ಎಂತ ಮಾಡೋಕ್ಕಾಗ್ತದೆ? ನಮ್ಮ ಅಮ್ಮಗೆ ಹೇಳಿದ್ರೆ ಅರ್ಥನೇ ಆಗಲ್ಲ. ಈಗ ಪೂಜೆ ಅಂತ ಒಂದಿಷ್ಟು ದುಡ್ಡು ಖರ್ಚು, ದುಡ್ಡು ಖರ್ಚು ಅನ್ನೋದಕ್ಕಿಂತನೂ ಪೂಜೆಗೆಲ್ಲ ಜನ ಬರ್ತಾರೆ, ಅವ್ರು ಒಬ್ರೊಬ್ರು ಒಂದೊಂದು ಥರ ಮಾತಾಡ್ತಾರೆ. ಹೆಂಗೆ ಹೋಗೋದೇನು, ಬೇಡ ಅಂತ ಹೇಳಿದ್ರೆ ಅಮ್ಮ ಮಾತೇ ಕೇಳಲ್ಲ. ಎಲ್ಲಿ ಮನೇಲಿ ಬೇರೆ ಪರ್ಮಿಷನ್ ತೊಗೊಂಡು ಹೋಗ್ಬೇಕು, ಎಷ್ಟು ಸತಿ ಹೋಗೋದು ತವ್ರ ಮನೆಗೆ ಅಂತ ಇನ್ನೇನು ಇದು ಮಾಡ್ತಾರೆ ಇವ್ರು. ಕೇಳೋದೊಂದು ಸರಿಯಾಗಿ ಕೇಳಿದ್ರೆ ಸಾಕು. ಹೆಂಗಾರಾಗಿ ಇದೊಂದು ಪೂಜೆ ಒಂದು ಮುಗಿದಿದ್ರೆ ನನಗಿಂತನೂ ಪಾಪ ಪೂರ್ವಿತನ ಜೀವನ ಒಂದು ಸರಿಯಾದರೆ ಸಾಕು. ಎಂತ ಆಗಿದೆ ಅಂತ ಅದು ಹೇಳೋದು ಇಲ್ಲ. ಅಲ್ಲ ವಾಗೀಸ, ನಿಂಗೆ ಎಂತ ಆಗಿದೆ ಮರಯ್ಯ? ಈಗ ಅದು ಮನೆಯಿಂದ ಬಂದು ಎಷ್ಟು ದಿವಸ ಆತು ನೋಡೋಣ ಹೇಳ. ಈಗ ಮತ್ತೆ ಹೋಗ್ಬೇಕು ಅಂತ ಹೇಳ್ತೀಯ ಅಪ್ಪ, ಎಂಥದೇನ? ಯಾ ನಿನ್ನ ಅಪ್ಪ ಕೇಳಲ್ಲ, ನೀನು ಏನಾರು ಒಂಚೂರು ಕೇಳ್ತಿದ್ದೆ ಅದು ಕೇಳಲ್ಲ ಅಂದರೆ ಅತ್ಲಾಗ ಅಲ್ಲೇ ಇದ್ದೇ ಬಿಡಲಿ ಮಾರಯ್ಯ, ಈಚೆಗೊಂದು ಬರೋದೊಂದೇ ಅಂತಕ್ಕೆ ನಿಂಗೆ ಅಷ್ಟು ಗೊತ್ತಾಗಲ್ಲನಾ? ನಾನೊಬ್ಳು ಎಂತ ನಾನು ಹೆಣ ತಕ್ಕೊಳೋದ ನೋಡೋಣ ಹೇಳ.
ಅಲ್ಲ ಅಮ್ಮ, ಒಂದು ಕೆಲಸ, ನೀನು ಅಜ್ಜಿ ಮನೆಗೆ ಹೋಗಿ ಬರೋದಾರೆ ಹೋಗ್ಬಾ, ಗುಂಡ ಇರ್ತಾನಲ್ಲ, ನಾನು ಅಪ್ಪ ಗುಂಡ ಹೆಂಗಾರು ಮಾಡಿ ಇಲ್ಲಿ ಮನೆ ಮೇಂಟೈನ್ ಮಾಡ್ತೀವಿ. ನೀನು ಹೌದು ಮತ್ತೆ ಹೋಗದೆ ಎಲ್ಲಿಗೂ ಹೋಗದೆ ಸುಮಾರು ದಿವಸ ಆಗಿದೆ. ಅವಳನ್ನು ಬಿಟ್ಟು ನಿನ್ನ ಅಜ್ಜಿ ಮನೆಗೆ ಬಿಟ್ಟು ಬರ್ತೀನಿ, ಇಲ್ಲಿ ನಿನ್ನೆ ಅಜ್ಜಿ ಮನೆಗೆ ಫಸ್ಟ್ ಬಿಟ್ಟು ಆಮೇಲೆ ಅವಳನ್ನು ಬಿಟ್ಟು ಬರ್ತೀನಿ. ನೀನು ರೆಡಿ ಆಗು ಹೇಳ್ತೀನಿ.
ನಾನು ಎಲ್ಲಿಗೆ ಹೋಗೋದು ಇಲ್ಲ, ತಾಯಿ ಇಲ್ದಿದ್ಮೇಲೆ ಎಂತ ತವ್ರ ಮನೆ ಅದು, ಅಲ್ಲಿಗೆ ಹೋಗಿ ಎಂತ ಮಾಡಲಿ ವಾರಗಟ್ಲೆ ಕೂತ್ಕೊಂಡು? ನನ್ನ ಮನೆಯಲ್ಲೇ ನಂಗೊಂದು ನೆಮ್ಮದಿ ಇಲ್ಲ, ಇನ್ನು ಅಲ್ಲಿಗೆಲ್ಲ ಹೋಗಿ ಹೌದಾ? ಹಂಗಾರೆ ನಿನ್ನ ಲೆಕ್ಕಾಚಾರ ಈಗ ನಾಳೆ ಬೆಳಗಾದ್ರೆ ಹೊರಟರಯ್ಯ ನೀವು?
ಇಲ್ಲ ಇಲ್ಲ, ಇನ್ನೊಂದು 4 ದಿನ ಲೇಟ್ ಅದೆಯೇ ಅಮ್ಮ, ಹೇಳಿದ್ದಷ್ಟೇ ಅಡ್ವಾನ್ಸಾಗಿ.
ಎಂತಕ್ಕೀಗ ಹೋಗೋದು ಎಂತಕ್ಕೆ ಹೇಳುವಾಗೆ ಸ ಒಂಥರ ಸಸಾರಲ್ಲನಾ? ಅದೇ ವಾರಕ್ಕೆ 15 ದಿವಸಕ್ಕೆ ಒಂದು ಸತಿ ಹೋಗ್ತಾ ಇದ್ರೆ ಆಚೆ ಈಚೆಗೆಲ್ಲ ಕೇಂಡಾಗ ಎಂತ ಹೇಳ್ತದಂತ ಅದಲ್ಲೇ ಹೇಳೋದೆ ಅಂತ? ಅತ್ತ ಜೋರು ಮಾವನ ಜೋರು ಗಂಡ ಸಮ ನೋಡ್ಕೊಳಲ್ಲ, ಅದಕ್ಕಾಗಿ ಮೂರು ಮೂರು ದಿನಕ್ಕೂ ತವ್ರ ಮನೆಗೆ ಬರ್ತೀನಿ ಅಂತದೆ. ಅವ್ರ ತಾಯಿ ಅಂತ ಎಲ್ಲ ಕಡೆ ಹಿಂಗೆ ಹೇಳ್ಕೊಂಡು ಓಡಾಡ್ತಾರೇನ? ನಿಂಗೆ ಏನಾರು ಅದು ಗೊತ್ತಾ ನಿಂಗೆ? ಏನ ಏನು ದಡ್ತನ ಇದು ಮಾಡ್ತೀಯ ನಂಗಂತೂ ಗೊತ್ತಾಗಲ್ಲ.
ಇಲ್ಲ ಇಲ್ಲ, ಸುಮ್ಮನೆ ಹೋಗೋದಲ್ಲೇ ಅಮ್ಮ. ಅದ್ರ ಚಿಕ್ಕಪ್ಪರೆಲ್ಲ ಸೇರಿ ಎಂಥದೋ ಪೂಜೆ ಇಟ್ಕೊಂಡಾರಂತೆ ಅಲ್ಲಿ. ಇವ್ರ ಮನೇಲಿ ಗಂಡು ಮಕ್ಕಳಿಲ್ಲಲ್ಲ, ಹೆಣ್ಣು ಮಕ್ಳು ಇದ್ದರೂ ಹೋಗದೇ ಇದ್ದರೆ ಹೆಂಗಾತದ ಹೇಳ?
ಅದಕ್ಕೆ ಹಂಗೆ ಅವರು ಅಮ್ಮಗೂ ಒಂದು ಆಸೆ ಇರಲ್ಲನೇ, ಎಲ್ಲರೂ ಬರೋಷ್ಟೊತ್ತಿಗೆ ನನ್ನ ಮಕ್ಕಳು ಬರಬೇಕು ಅಂತ. ಈಗ ನಮ್ಮನೇಲಿ ಏನಾರು ಪೂಜೆ ಇದ್ದ ಸಚಿನ್ ಬರದೇ ಇದ್ರೆ ನಿಂಗೆ ಹೆಂಗೆ ಆತದ ಹೇಳ? ಹಾಗೆಯ ಹೋಗಿ ಬರಲಿ ಬಿಡು. ಅಕ್ಕ ತಂಗಿ ಒಟ್ಟಿಗೆ ಒಂದು 4 ದಿವಸ ಇದ್ದು ಬರ್ತಾರೆ. ಆ ಸತಿ ಎಲ್ಲಿ ನಾನು ಹೀಗೆ ಇವ್ರ ಮನೆಗೆ ಹೋದೆ ಅಂತ ಪೂರ್ವಿತನ್ನು ಬೇಗ ಬರೋಕ್ಕೆ ಹೇಳಿದ್ದು. 4 ದಿವಸ ಒಟ್ಟಿಗಿರಲ್ಲ. ಇಲ್ಲಿ ನಮ್ಮ ಮನೆಗೆ ಬಂದರೂ ನಿಂಗೆ ಸರಿ ಆಗಲ್ಲ. ಈಗ ತಂಗಿ ಮನೆಗೆ ಕಳ್ಸೋಣ ಅಂದರೆ ತಂಗಿ ಮನೆಗೊಂದು ಸರಿ, ತವ್ರ ಮನೆಗೊಂದು ಸತಿ, ಎರಡೆರಡು ಸತಿ ಕಳಿಸ್ತೀಯ, ನಂಗೆ ಇಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅಂತೀಯ. ಅದಕ್ಕೆ ಎಲ್ಲ ಒಂದೇ ಸತಿ ಆತದೆ, ಹೋಗಿ ಬರಲಿ ಅಂದರೆ ನೀ ಹಿಂಗೆ ಮಾಡ್ತಿ ಮಾರತಿ.
ಚಿಗಪ್ಪರ ಮನೆಯಲ್ಲೇ ಪೂಜೆ ಆದ್ರೆ ಇವ್ರು ಎಂತಕ್ಕೆ ಹೋಗ್ಬೇಕ ನಂಗೆ ಗೊತ್ತಿಲ್ಲಪ್ಪ. ಎಂತ ಪೂಜೆ ಅಂತೆ?
ಎಂಥದ ನಾಗರ ಪೂಜೆ ಅಂತ ಹೇಳ್ದಂಗೆ ಆತಿತ್ತು ನೋಡು. ನಾ ಎಂತ ಕೇಳಲ್ಲ ಮಾರತಿ ಸುಸುತ್ರ.
ಓ, ಕೇಂಡ್ಲ ಅಂತ ಎಂಥದ ನಿಂಗೆ ಗೊತ್ತಾಗದೆ ಇದ್ರೆ ನಾ ಕೇಳೋದು ಬೇಡ, ಹೇಳೋದು ಬೇಡ, ನಂಗೆ ಗೊತ್ತಾತು. ನಾಗರ ಪೂಜೆ ಅಂದರೆ ಏನೋ ತೊಂದರೆ ಇರ್ಬೇಕು, ಏನೋ ದೋಷ ಇರ್ಬೇಕು. ಅಲ್ಲಿ ಆ ಮಗಳಿಗೆ ತೊಂದರೆ ಆಗ್ಯದಲ್ಲ, ಹಾಗಾಗಿ ಆ ದೋಷದ ನಿವಾರಣೆಗೆ ಪೂಜೆ ಮಾಡ್ತಾ ಇದ್ದಾರೆ. ಚಿಗಪ್ಪ ತಿಕ್ಕಳು ಅಲ್ಲ, ಏನಲ್ಲ, ನಿನ್ನ ಮಾವನೇ ಪೂಜೆ ಮಾಡೋದು ನೋಡ್ಬೇಕಾರೆ. ಬರ್ದು ಕೊಟ್ಟರಂಗೆ ಹೇಳ್ತೀನಿ, ನೀ ದಡ್ಡ ಅಂದ್ರೆ ನಾನೇನು ದಡ್ಡ ಅಲ್ಲ.
ಥೋ ಅಮ್ಮ, ಅದು ಏನೇನು ಕಲ್ಪನೆ ಮಾಡ್ಕಿತೀಯೇ ಏನೋ ಮಾರತಿ. ಒಂದು ಪಕ್ಷ ಇವರೇ ಮಾಡಿಸಿದ್ರು ಮಾಡಿಸ್ಲಿ, ಅದರಲ್ಲಿ ಏನೀಗ? ಪೂಜೆ ಮಾಡಿಸೋದಾದ್ರೆ ನಮ್ಮನೇಲಿ ಮಾಡಿಸೋದಂತ ಹೇಳಕ್ಕೆ ಅವ್ರಿಗೇನು ಇದಾತಿತ್ತಾ? ಸುಮ್ಮನೆ ಇರು, ಇಲ್ಲದೆ ಹೋದ್ದೆಲ್ಲ ಆಲೋಚನೆ ಮಾಡಬೇಡ. ಎಲ್ಲ ಮಾಡ್ತಾ ಇದಾರಂತ ಬೇಕಾದ್ರೆ ನಾವು ಹೋಗೋಣ ಪೂಜೆ ದಿವಸ, ಗೊತ್ತಾಗ್ತದಲ್ಲ ನಿಂಗೆಯ.
ಬೇಡ ಮಾರಾಯ, ನಾ ಬರೋದು ಇಲ್ಲ, ಬಾರ್ಸೋದು ಇಲ್ಲ. ಹೇಳತ್ಲ ಬಾಯಾರಿಕೆ ಮಾರಾಯ, ಒಂದು ಲೋಟ ನೀರು ಕುಡಿಬೇಕು. ನೀ ಈಗ ಎತ್ಲಾಗೊಲ್ಟೆ?
ಹೋಗೋದು ಎತ್ಲಾಗಿಲ್ಲ. ಗುಂಡ ಇಬ್ಬರು ಹೋಗೋಣ ಹಾಲು ಕೊಡೋಕ್ಕೆ ಅಂತ ಹೇಳ್ತಾ ಇದ್ದಾನೆ. ಹಾಗಾಗಿ ನಾನು ಅವ ಇಬ್ಬರು ಹೋಗ್ತೀವಿ. ಹಾಲು ತುಂಬಿಟ್ಟದೆ ಸರಿತಾ. ಗುಂಡ ಹೊರಟನಾ? ಇವನಿಗೊಂದು ಸ್ನಾನ ಮಾಡೋಕೆ 1 ಗಂಟೆ ಆತ ಆತಲ್ಲ. ಬಂದೆ ವಾಗೇಶಣ್ಣ, ನಾನು ರೆಡಿ.
ಸರಿತಾ, ಎಂತದೆ ಎಂತ ಜ್ಞಾನ ಮಾಡ್ತಾನಿತ್ತೀಯ? ಹೋ ಅತ್ತೆ, ಎಂತಾರು ಬೇಕಿತ್ತಾ? ಇಲ್ಲ, ಯೋಚನೆ ಮಾಡೋದೆಂತ ಅಲ್ಲ, ಈಗ ಕೆಲಸ ಏನು ಮಾಡೋದು ಸುಮಾರು ಅದಾವೀಗ, ಯಾವ ಕೆಲಸ ಪೋಸ್ಟ್ ಮಾಡೋದು ಅಂತ ಅದೇ ಯೋಚನೆ ಮಾಡ್ತಾ ನಿಂತಿದ್ದೆ. ನಿಮ್ಗೆಂತ ಕಾಫಿ ಬೇಕಿತ್ತ ಮತ್ತೆ? ಬೇಡ ಬೇಡ, ಕಾಫಿ ಅಂತ ಬೇಡ. ಇದವಾಗಿ ಹೇಳ್ತಿದ್ದ, ನೀ ಮತ್ತೀಗ ತವ್ರ ಮನೆಗೆ ಹೋಗೋಣ ಅಂತ ಹೋದಾ? ಎಂದು ಹೋಗೋಣ? ಹಾಂ, ಹೋಗ್ಬೇಕು ಈಗಲ್ಲ, ಇನ್ನೊಂದು 4 ದಿನ ಬಿಟ್ಟು ಹೋಗಿ. ಪೂರ್ವಿತ್ನೂ ಬರ್ತದಂತೆ, ಒಂದೆರಡು ದಿನ ಇದ್ದು ಬರೋಣ ಅಂತ ಅಂದ್ಕೊಂಡು. ಓ ಹೌದಾನ? ವಾಗೇಶ್ ಹೇಳಿದಕ್ಕೆ ನಂಗೆ ಗೊತ್ತಾಗಿದ್ದಪ್ಪ, ಇಲ್ಲದೆ ನಂಗೆ ಗೊತ್ತೇ ಇರ್ತಿರ್ಲ. ನನ್ನ ಹತ್ರನೇ ಒಂದ್ಸಲ ಹೇಳ್ಬೋದಿತ್ತು ಮಾರತಿ ನೀನು. ಇಲ್ಲ, ನಂಗೆ ಗೊತ್ತಾಗಿದ್ದೆ ಈಗ ಅಮ್ಮ ಫೋನ್ ಮಾಡಿದಾಗ ಹೇಳಿದ್ರ, ಆಮೇಲೆ ನಾನು ಡಿಸೈಡ್ ಮಾಡಿ ಇವ್ರ ಹತ್ರ ಕೇಳಿದ್ದು. ನಾನೇ ಈಗ ನಿಮ್ಮ ಹತ್ರ ಕೇಳಬೇಕು ಅಂತ ಅಂದ್ಕೊಂಡಿದ್ದೆ. ಎಂತಕ್ಕೆ ಈಗ ಹೋಗೋದು? ಎಂತಕ್ಕೆ? ಮೊನ್ನೆ ಅಷ್ಟೇ ಹೋಗಿ ಬಂದೀಯ, ಗಡಿ ಗಡಿಗೆ ಹೋಗ್ತಿದ್ರು ಒಂಥರ ಸಸಾರಲ್ಲ ಊರ ಮನೆಯಲ್ಲೇ.
ಅಲ್ಲ, ಇದು ಸುಮ್ಮನೆ ಅಲ್ಲ. ನಮ್ಮ ಚಿಕ್ಕಪ್ಪವರೆಲ್ಲ ಸೇರಿ ಅದು ಕುಟುಂಬದೊಂದು ನಾಗರ ಇದಿತ್ತು, ಅದ್ರದ್ದು ಪೂಜೆ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಮನೆ ಹೆಣ್ಮಕ್ಳೆಲ್ಲರೂ ಬರ್ತಾರೆ, ನೀವು ಬಲ್ಲಿ ಅಂತ ಅಮ್ಮ. ಈಗ ಮತ್ತೆ ಕೆಲಸನೂ ಎಂಥದ್ದು ಇಲ್ಲಲ್ಲ, ಹಂಗಾಗಿ ಒಂದು 4 ದಿವಸ ಹೋಗಿ ಬರೋಣ ಅಂತ ಅಂದ್ಕೊಂಡೆ. ಅಲ್ಲ, ಹೋಗೋದಾದ್ರೂ ಹೋಗಿ ಬಲ್ಲೆ, ಪೂಜೆಗೆ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದ್ರೆ ಸಾಕಪ್ಪ. ಅದು ಅಲ್ಲದೆ ದೋಸೆ ಇರೋದು ಪೂರಿತಗಲ್ಲ, ಅದ್ರ ಹೆಸರಲ್ಲಿ ಪೂಜೆ ಮಾಡ್ಸೋದಕ್ಕೆ ನೀನು ಎಂತಕ್ಕೆ 4 ದಿನ ಮುಂಚೆ ಹೋಗಿ ಮತ್ತೆ 4 ದಿನ ಇರೋದು ನಂಗಂತೂ ಗೊತ್ತಾಗಲ್ಲಪ್ಪ. ಆ ದೋಷನಾ? ಎಂತ ದೋಷ ಎಂತ ಇಲ್ಲ, ಪೂರ್ವಿತ ದೋಷ ಎಂತ ಇಲ್ಲಪ್ಪ, ಎಲ್ಲರೂ ಸೇರಿ ಪೂಜೆ ಮಾಡ್ತಿರೋದು. ಹಾಗೆ ಹೇಳದ್ನಪ್ಪ. ಅದ್ರ ತಂಗಿ ಮನೆಯಲ್ಲಿ ಏನೋ ಭಾಳ ಸಮಸ್ಯೆ ಅಂತೆ, ಎಲ್ಲ ಕೇಳಿಸ್ ನೋಡಿದಾಗ ನಾಗರು ತೊಂದರೆ ತವ್ರ ಮನೆದು ಅಂತ ಹೇಳಿದ್ರಂತೆ, ಹಾಗಾಗಿ ಪೂಜೆ ಮಾಡಿಸ್ತಾ ಇದ್ದಾರೆ ಅನ್ನಪ್ಪ. ಏನು ನಂಗೆ ಗೊತ್ತಿಲ್ಲಪ್ಪ, ನಾನೇನು ಗೆಣಕ್ಕೆ ಹೋಗಿನ? ಹಂಗೆ ಹೇಳಿದ್ರಾ? ಇಲ್ಲ, ಹಾಗೇನಿಲ್ಲಪ್ಪ. ಚಿಕ್ಕಪ್ಪರೆಲ್ಲ ಸೇರಿ ಅದು ಕುಟುಂಬದ ಇದು ಅದನ್ನು ಪೂಜೆ ಮಾಡಿಸ್ತಿರೋದು, ದೋಷ ಗೀಷ ಅಂತ ಇಲ್ಲ. ಇವ್ರು ಎಂತಕ್ಕೆ ಹಂಗೆ ಹೇಳಿದ್ರೆ ಏನಪ್ಪ? ಕೇಳ್ತೀನಿ, ನಾನೇನು ಅವ್ರ ಹತ್ರ ಹಂಗೆ ಹೇಳ? ಅದನ್ನೊಂದ್ಸತಿ ಕೇಳೋದೊಂದೇ ಅಂತಕ್ಕೆ ಮರತೆ. ಹೇಳಾಗ್ಯದ ನಂಗೆ ಹಾಗೆ ಸುಳ್ಳು ಸಟ್ಟೆ ಎಲ್ಲ ಹೇಳಕ್ಕೆ ಬರಲ್ಲ. ಅದೇ ಬಂದಿನ ಹತ್ರ ಕೇಳಿದೆ. ಕಡೆಗೆ ನಾ ಹೇಳಿದ್ನ ಪೂರ್ತಿ ತಗೊಂಡೋಗಿ ನನ್ನ ಹೆಂಡತಿ ಹತ್ರ ಹೇಳ್ತದೆ ಅಮ್ಮ ಅಂತ ಏನಾರ ಅಂದ್ಕೊಂಡ ನಾವ. ನೀ ಅವನ ಹತ್ರ ಕೇಳ್ಗಿಳಕ್ಕೆ ಹೋಗ್ಬೇಡ ಮರತೆ. ಸರಿ ಬಿಡಿ, ಸರಿ ನಾ ಕೇಳಲ್ಲ ಹಂಗಾರೆ. ಈಗ ಎಂತ ನಿಮಗೆ ಕಾಫಿ ಬೇಕಾ? ಎಂಥದ್ದು ಬೇಡ ಮಾರತೆ. ಎಂಥದ ಜ್ಞಾನ ಮಾಡ್ಕೊಂಡು ಬಂದೆ, ನಿನ್ನೆ ಮಾತಿನೊಳಗೆ ಎಂತಕ್ಕೆ ಬಂದಿದ್ದೆ ಅನ್ನೋದೇ ಜ್ಞಾನ ಮರ್ತೋತು. ಎಂತ ಕಾಪಿ ಬೇಡ, ಎಂತ ಬೇಡ. ನಾ ಏನು ಕಾಪಿ ಚೆರ್ಗ್ಯಾ ಮೂರೊತ್ತು ಇದು ಮಾಡ್ತಿರಕ್ಕೆ, ಈಗಷ್ಟೇ ಕುಡ್ದೀನಿ. ಬೇಡ ಕಾಪಿ ಬೇಡ. ನಿನ್ನ ಕೆಲಸ ಎಂತ ನೀನು ಕೆಲಸ ಇದು ಮಾಡು ಮಾರತೆ.